Hi, hello friends, welcome to Vaishnavi Kitchen Vlogs. ಇವತ್ತು ಸೋಮವಾರದ ವ್ಲಾಗ್ ಆಗಿದೆ ಫ್ರೆಂಡ್ಸ್. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನೋಡ್ರಿ, ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ನಷ್ಟು ಬಿಸಿನೀರನ್ನ ಕುಡಿದು ಇವಾಗ ಮನೆಯನ್ನು ಕ್ಲೀನ್ ಮಾಡ್ತಾಯಿದ್ದೀನಿ ನೋಡ್ರಿ. ನನ್ನ ಮಗಳೆಲ್ಲ ಫುಲ್ ಹರವು ಬಿಟ್ಟಾಳ ಮನೆ ತುಂಬ. ಒಂದು 5 ನಿಮಿಷನಾಗ ನೋಡ್ರಿ ಎಲ್ಲ ತೆಗೆದಿಟ್ಟು ಕ್ಲೀನ್ ಮಾಡಿದೆ. ಮತ್ತು ನೋಡ್ರಿ, ಇದೇನಪ್ಪ ಅಂತ ಹೇಳಿದ್ರೆ ನನ್ನ ಮಗಳದ್ದು ರೂಮ್ ಅಂತಲೇ ಹೇಳ್ಬೋದು. ಆಟ ಆಡೋಕ್ಕಂತೇಳಿ ಒಂದು ರೂಮ ಮಾಡ್ಕೊಂಡಾಳ ಇದನ್ನ. ಒಟ್ಟು ಇದನ್ನು ತೆಗಿಯಕ್ಕೆ ಬಿಡಂಗಿಲ್ಲ ರೀ. ಯಾವಾಗಾರ ಒಂದು ಸಲ ಕ್ಲೀನ್ ಮಾಡಿ ಮತ್ತೆ ಕೊಡ್ತೀನಿ ಆಕೆಗೆ. ನೋಡ್ರಿ, ಎಷ್ಟು ಚಂದಾಗಿ ಜೋಡಿಸ್ಕೊಂಡಾಳ. ಸಣ್ಣ ಮಕ್ಳ ಆಟ ಅಂದ್ರೆ ಮಜಾ ಇರ್ತೈತಲ್ರಿ. ನಿಮ್ಮ ಮನ್ಯಾಗೂ ಮಕ್ಳು ಹಿಂಗೆ ಏನ್ರಿ? ಒಂದು ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಇದಾದ್ಮೇಲೆ ನೋಡ್ರಿ, ಬಾಗ್ಲ ತೊಳ್ಯಾತೀನಿ ನಾನು. ಡೈಲಿ ಇದೊಂದು ರೊಟೀನ್ ನಮ್ದು ಹೆಣ್ಮಕ್ಳದ್ದು. ಬಾಗ್ಲ ತೊಳೆದು ಸ್ವಚ್ಛಂಗೆ ಕ್ಲೀನ್ ಮಾಡಿ ಮತ್ತು ಬಾಗಿಲಿಗೆ ಹೊಸ್ಲಿಗೆ ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಿ ಮತ್ತು ರಂಗೋಲಿ ಹಾಕೋದ್ರಿ. ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ಮತ್ತು ಒಳಗಡೆ ನಾನು ಮನೇನ ಒರೆಸ್ಕೊಳಕತ್ತೀನಿ. ಕ್ಲೀನಾಗಿ ಕಸ ಗುಡಿಸಿ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತೀನಿ. ಡೈಲಿ ನಮ್ದು ಇದೊಂದು ಹೆಣ್ಮಕ್ಳದ್ದು ಡೈಲಿ ರೊಟೀನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾವಿವತ್ತು ಸೋಮವಾರ ಆಗಿದ್ದರಿಂದ ಉಪವಾಸ ರೀ. ನಮ್ಮ ಹಸ್ಬೆಂಡನು ಉಪವಾಸ ಇವತ್ತು. ಹಾಗಾಗಿ ಸ್ವಲ್ಪ ಮೊಸರು ಅವಲಕ್ಕಿ ಮಾಡಿಕೊಟ್ರಾಯ್ತು ಅಂತ ಹೇಳಿ ನಾನು ಮೊಸರನ್ನ ಫಸ್ಟಿಗೆ ನೋಡಿರಿ ನೆನೆಸಿ ತಗೊಂಡೆ. ಸ್ವಲ್ಪ ಉಪ್ಪು ಹಾಕಿ ಅದಕ್ಕೆ ಮೊಸರು ಹಾಕ್ಬೇಕ್ರಿ. ಇದಕ್ಕೆ ಮೊಸರು ಭಾಳ ಇದ್ರೂ ಚಲೋ. ಬೇಕು ಹುಳಿ ಇದ್ದರೆ ಸ್ವಲ್ಪ ಏನಂದ್ರೆ ಹಾಲು ಹಾಕ್ಕೋಬೋದು ನಾವು. ಹಾಲು ಬೇಡ ಅಂದ್ರೆ ಸ್ವಲ್ಪ ಮೊಸರನ್ನ ಜಾಸ್ತಿ ಹಾಕ್ಕೊಂಡು ಕಲಸ್ಕೊರಿ. ಇದಕ್ಕೆ ಮೊಸರು ಎಷ್ಟು ಇರ್ತೈತಿ ಅಷ್ಟು ಚಲೋ ಅನ್ನಿಸ್ತೈತಿ. ಫುಲ್ ಮೊಸರನ್ನಾಗ ಕಲಸ್ಬೇಕಿದ್ನ. ನೆಕ್ಸ್ಟ್ ಸಣ್ಣಗೆ ಹೆಚ್ಚಿಟ್ಟಿದ್ದ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಸೊಪ್ಪು, ಬೇಕಂದ್ರೆ ಸಣ್ಣಗೆ ಕಟ್ ಮಾಡಿದ್ದ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು ನೀವು. ಇದಕ್ಕೊಂದು ಸಣ್ಣಗೆ ಒಗ್ಗರಣೆ ರೀ, ಸಾಸ್ವೆ, ಜೀರಿಗೆ, ಒಂದೆರಡು ಕರಿಬೇವು ಸಣ್ಣ ಕಟ್ ಮಾಡಿ ಹಾಕ್ಕೊಂಡೆ. ಇದು ಒಂದು ಸ್ವಲ್ಪ ಆರ್ಬೇಕ್ರಿ. ಆರಿದ ಮೇಲೆ ಹಾಕಿ ಕಲಸಿ ನೋಡ್ರಿ, ಇಲ್ಲೇ ನಮ್ಮ ಹಸ್ಬೆಂಡಿಗೆ ಹಾಕೊಡತ್ತೀನಿ ನಾನು. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತ್ರಿ ಇದು. ಬಿಸ್ಲಾಗಂತೂ ಭಾರಿ ಟೇಸ್ಟ್ ಅನ್ನಿಸ್ತೈತಿ. ನೋಡಿರಿ, ನಾನು ಟೇಸ್ಟ್ ಮಾಡತ್ತೀನಿ. ಸೂಪರ್ ಅಂದರೆ ಸೂಪರ್ ಆಗೈತ್ರಿ. ನೀವು ಅರ್ಜೆಂಟಿಗೆ ಬೇಕಂದ್ರೆ ಮಾಡ್ಕೋಬೋದು ಇದನ್ನ. ನೆಕ್ಸ್ಟ್ ನಾನಿಲ್ಲಿ ಮಧ್ಯಾಹ್ನ ಇಲ್ಲೊಂದು ಪೂಜೆಗೆ ಹೇಳಿದ್ದೆ ರೀ, ಅಷ್ಟಮಿ ಪೂಜೆಗೆ. ಹಾಗಾಗಿ ನಾನು ರೆಡಿಯಾಗಿ ಹೋಗ್ತಾಯಿದ್ದೀನಿ. ಇವತ್ತು ಸಾರಿನ ಹಾಕ್ಕೊಂಡೇನಿ ನೋಡ್ರಿ. ಮ್ಯಾಚಿಂಗ್ ಬ್ಯಾಂಗಲ್ಸ್ ಆಗಿರ್ಬೋದು. ಸಿಂಪಲ್ಲಾಗಿ ರೆಡಿ ಆಗಕ್ಕೆ ಭಾಳ ಇಷ್ಟ ನನಗೆ. ನೋಡಿರಿ, ಇದು ನಂದು ಔಟ್ಫಿಟ್ ಅಂತ ಹೇಳ್ಬೋದು. ಪೂಜೆಗೆ ಹೊಂಟೀವಿ.
ಮತ್ತು ಇದ್ರದ್ದು ಬ್ಯಾಕ್ ಡಿಸೈನ್ ಆಮೇಲೆ ತೋರಿಸ್ತೇನೆ ನಿಮ್ಗೆ ಲಾಸ್ಟಿಗೆ. ಪೂಜೆಗೆ ಹೊಂಟೇವಲ್ರಿ, ಹಾಗಾಗಿ ನಾನು ಬಾಳೆಹಣ್ಣು, ಊದಿನ ಕಡ್ಡಿ ಮತ್ತು ಕರ್ಪೂರ ತೊಗೊಂಡು ಹೊಂಟೇನಿ. ನೆಕ್ಸ್ಟ್ ನೋಡ್ರಿ ಇಲ್ಲಿ ಇದು ಸಾಯಂಕಾಲ ಆಗೈತಿ. ಸಾಯಂಕಾಲ ನಾವು ಎಲ್ಲಿ ಹೊಂಟೇವಪ್ಪ ಅಂತ ಹೇಳಿದ್ರೆ ಬರ್ರಿ ನೋಡ್ಕೊಂಡು ಬರೋಣ, ಹಂಗೆ ಮುಂದೆ ಎಲ್ಲೆಲ್ಲಿ ಹೋಗ್ತೀವಂತ ನಿಮ್ಗೆ ಹೇಳ್ತೀನಿ ಅಂತ ನಾನು. ನೋಡ್ರಿ ಇವಾಗ ರೆಡಿ ಆಗೀವಿ. ನಾನು ನನ್ನ ಮಗಳ್ದ ಔಟ್ಫಿಟ್ ಇದೆ. ನಾವು ಆಗಲೇ ಟೀ ಕುಡ್ದು ಹೊಂಟೇವಿ. ಇವಾಗ ನಾವು ಬೈಕ್ ಮೇಲೆ ಹೊಂಟೇವ್ರಿ, ಕಾರ್ನಾಗ ಹೊಂಟಿಲ್ಲ. ಯಾಕಂದ್ರೆ ಇವಾಗ ಗಣೇಶ ಚತುರ್ಥಿ ಟೈಮ್ ಆಗಿರೋದ್ರಿಂದ ಎಲ್ಲ ಕಡೆನೂ ಗಣೇಶನ ಇಟ್ಟಾರ. ಹಾಗಾಗಿ ನಾವು ಇವತ್ತು ಗಣೇಶನ ನೋಡಕ್ಕೆ ಬಂದೀವಿ. ಒಂದಕ್ಕಿಂತ ಒಂದು ಮಸ್ತ್ ಮಸ್ತ್ ಗಣೇಶ ಅದಾವ್ರಿ. ಬರ್ರಿ ಹಂಗಿದ್ರೆ ಒಂದೊಂದಾಗೆ ತೋರಿಸ್ಕೊಂಬರ್ತೀನಿ. ನಾವು ಕಾರ್ ಯಾಕೆ ತಂದಿಲ್ಲ ಅಂದ್ರೆ ಇದೇ ಕಾರಣ ರೀ, ದೂರ ಇಟ್ಟು ಹೋಗ್ಬೇಕು, ಭಾಳ ರಶ್ ಇರ್ತೈತಿ. ಹಾಗಾಗಿ ಬೈಕ್ ಆದ್ರೆ ಅಲ್ಲೇ ಅಲ್ಲೇ ನಿಂದಿರ್ಸ್ಕೊಂಡು ನೋಡ್ಕೊಂಡು ಹೋಗ್ಬೋದು. ನೋಡ್ರಿ ಇದು ಮೈಲಾರಲಿಂಗೇಶ್ವರದ ಒಂದು ದೃಶ್ಯ ಮಾಡ್ಯಾರ ಇಲ್ಲಿ. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತ್ರಿ. 6:30 ಮೇಲೆ ಏನಂದ್ರೆ ಇಲ್ಲಿ ಒಂದು ಸಣ್ಣದ ಸ್ಟೋರಿ ದೃಶ್ಯ ತೋರಿಸ್ತಾರೆ ನಮ್ಗೆ, ಮೈಲಾರಲಿಂಗೇಶ್ವರದ ಒಂದು ಸ್ಟೋರಿ ಅಂತಲೇ ಹೇಳ್ಬೋದು. ಅದು ಭಾಳ ಮಸ್ತ್ ಇರ್ತೈತಿ. ನೀವು ಏನಪ್ಪ ಅಂದ್ರೆ ಸಾಯಂಕಾಲ ಬಂದ್ರೆ ಅದನ್ನು ನೋಡ್ಕೊಂಡು ಹೋಗ್ಬೋದು. ಭಾಳ ರಶ್ ಆಗ್ತೈತೆ ಅಂತ ಹೇಳಿ ನನ್ನ ಮಗಳನ್ನೂ ಕರ್ಕೊಂಡು ಬಂದಿದ್ವಲ್ರಿ, ಹಾಗಾಗಿ ನಾವು ಇದು ನೋಡಲಿಲ್ಲ. ಜಸ್ಟ್ ನಾವು ಗಣೇಶನ ದರ್ಶನ ಮಾಡ್ಕೊಂಡು ಮಾಡ್ಕೊಂಡು ಬಂದ್ವಿ ನೋಡಿಕೊಂಡು. ಇದಾಗಿತ್ತು ಗಣೇಶ್ ಕಾ ರಾಜ ಅಂತಲೇ ಹೇಳ್ಬೋದು, ಗಣೇಶ್ ಪೇಟೆಯ ರಾಜ, ಸಾರಿ ಗಣೇಶ್ ಪೇಟ್ ಕಾ ರಾಜ. ಇದು ಕೂಡ ನೋಡ್ರಿ ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವ್ರಿ ಗಣೇಶ. ಮತ್ತು ದೊಡ್ಡ ದೊಡ್ಡದಾಗಿರುವ ಗಣೇಶ ಅಂತ ಹೇಳ್ಬೋದು. ವೆರೈಟಿ ವೆರೈಟೀಸ್ ನೋಡೋಕೆ ಭಾಳ ಅಂದ್ರೆ ಭಾಳ ಮಸ್ತ್ ಅನಿಸ್ತೈತಿ. ಬಹುಶಃ ಇವತ್ತು ಪೂಜೆ ಇರ್ಬೋದು ರೀ. ನೋಡ್ರಿ ಇಲ್ಲೆಲ್ಲ ಏನೇನೋ ಫಂಕ್ಷನ್ ಮಾಡ್ಯಾರ. ನೆಕ್ಸ್ಟ್ ಇದು ಅಷ್ಟೇ ರೀ, ಗಣೇಶ್ ಪೇಟೆದ ಸರ್ಕಲ್ ಗಣೇಶ ನೋಡ್ರಿ ಇದು. ಇದು ಅಷ್ಟೇ ದೊಡ್ಡದಾಗಿ ಮಸ್ತಾಗೈತಿ, ಕಲರ್ಫುಲ್ಲಾಗಿ ಭಾಳ ಚಲೋ ಅನ್ನಿಸ್ತಾವ್ರಿ ನೋಡಾಕ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾತೀರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಬೆಲ್ ಐಕನ್ ಇರ್ತೈತ್ರಿ, ಅದನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ ವೀಡಿಯೋಸ್ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ, ನೀವೇ ನನ್ನ ವೀಡಿಯೋಸ್ನ ಮೊದಲು ನೋಡ್ಬೋದು. ಮತ್ತು ನೋಡಿ ಹಿಂಗೆ ಸಪೋರ್ಟ್ ಮಾಡಿರಿ. ಮತ್ತು ಏನಾದರೂ ನಿಮ್ಗೆ ಕೇಳಬೇಕನ್ಸಿದ್ರೆ ಕಮೆಂಟ್ ಮಾಡಿರಿ, ನಾನು ನಿಜವಾಗ್ಲೂ ರಿಪ್ಲೈ ಮಾಡ್ತೀನಿ. ನೋಡಿರಿ ಇದು ನೆಕ್ಸ್ಟ್ ನಾವಿಲ್ಲಿ ಹೋಗ್ತಾ ಇದ್ದೀವಿ ರೀ ಮರಾಠ ಗಲ್ಲಿ. ಮರಾಠ ಗಲ್ಲಿ ಒಳಗೆ ಈ ಹುಬ್ಳಿ ಒಳಗೆ ಒಂದು ಏನಂದ್ರೆ ಮೇನ್ ಆಗಿರುವ ಗಣಪತಿ ಅಂತಲೇ ಹೇಳ್ಬೋದು. ಹುಬ್ಳಿ ಚಾ ಮಹಾರಾಜ್ ಅಂತ ಹೇಳಿ ಹುಬ್ಬಳ್ಳಿಯ ಅತ್ಯಂತ ದೊಡ್ಡದಾದ ಒಂದು ಗಣಪತಿ ಅಂತಲೇ ಹೇಳ್ಬೋದು. ಬರ್ರಿ, ಇದಂತೂ ಭಾರಿ ಇಂಟ್ರೆಸ್ಟಿಂಗ್ ಇರ್ತೈತ್ರಿ ನೋಡೋಕೆ. ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ರೀ ಈ ಗಣಪತಿ ನೋಡೋಕ್ಕಂತೂ ವೇಟ್ ಮಾಡ್ತಾ ಇರ್ತೀನಿ. ನೋಡ್ರಿ ಈಗ ಹುಬ್ಬಳ್ಳಿಯ ಚಾ ಮಹಾರಾಜ್ ನಿಮ್ಗೆ ತೋರ್ಸಾತೀನಿ. ನನ್ನ ಜೊತೆ ನಿಮಗೂ ಕೂಡ ಕರ್ಕೊಂಡು ಹೊಂಟೇನ್ರಿ. ಹುಬ್ಬಳ್ಳಿ ಒಳಗೆ ಎಷ್ಟು ಆಗ್ತಾವೋ ಅಷ್ಟು ಕವರ್ ಮಾಡೇನಿ ನಾನು, ನೀವು ಕೂಡ ನೋಡ್ರಿ. ಒಂದು ವೇಳೆ ಇಲ್ಲಿ ಬಂದು ನೋಡೋಕ್ಕಾಗಲಿಲ್ಲ ಅಂದ್ರೆ ನನ್ನ ವಿಡಿಯೋ ನೋಡಿದ್ರೆ ನಿಮ್ಗೆ ಫುಲ್ ಡೀಟೇಲಾಗಿ ನೋಡ್ಬೋದು ಗಣೇಶನ.
ನೋಡ್ರಿ, ಇದು ಹುಬ್ಬಳ್ಳಿಯ ಚಹಾ ಮಹಾರಾಜ್ ಅಂತಲೇ ಹೇಳ್ಬೋದು. ಸೂಪರ್ ಅಂದರೆ ಸೂಪರ್ ಆಗಿರ್ತೈತಿ. ನಾಲ್ಕು ಕೈಗಳುಳ್ಳ ಗಣಪತಿ ಅಂತಲೇ ಹೇಳ್ಬೋದು. ಸುಮಾರು ಒಂದು 28 ಅಡಿ ಇರ್ಬೋದು ರೀ ಇದು ಗಣೇಶ. ಮತ್ತು ಕೈಯೊಳಗೆ ಕಾಲಿಗೆ ನೋಡ್ರಿ ಬೆಳ್ಳಿದು ಕವಚ ಹಾಕ್ಯಾರ. ಕೈಯೊಳಗೆ ನೋಡ್ರಿ ಶಂಖ ಮತ್ತು ಚಕ್ರ ಹಿಡಿದು ಕುತ್ಕೊಂಡಿರೋ ಗಣಪತಿ ಸಿಂಹಾಸನದ ಮೇಲೆ. ಭಾಳ ಅಂದ್ರೆ ಆಕರ್ಷಣೀಯವಾಗಿ ಕಾಣಿಸ್ತೈತಿ. ಕಲರ್ಫುಲ್ಲಾಗಿ ಯೆಲ್ಲೋ ಕಲರ್ ಧೋತಿ ಮಾಡ್ಯಾರ ಈ ಸಲ. ಸೇಮ್ ಇರ್ತೈತಿ ಗಣೇಶ, ಬಟ್ ಸ್ವಲ್ಪ ಚೇಂಜಸ್ ಮಾಡಿರ್ತಾರೆ ಅಷ್ಟೆ. ವರ್ಷ ವರ್ಷ ಸೇಮ್ ಇರ್ತೈತಿ. ಬಟ್ ಈ ಗಣಪತಿ ನೋಡೋಕೆ ಒಂಥರ ಖುಷಿ ಆಗ್ತೈತ್ರಿ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಈ ಗಣಪತಿನ ನೋಡೋಕೆ ನಮ್ಗೆ ಹತ್ರನ ಬಿಡ್ತಾರೆ ಯಾವಾಗಲೂ ಅಷ್ಟೆ. ಆದರೆ ಸಾಯಂಕಾಲ ಟೈಮಿಗೆ ಹೋದ್ರೆ ರಶ್ ಭಾಳ ಇರ್ತೈತಿ, ಅವಾಗ ಅಷ್ಟು ಆಗಂಗಿಲ್ಲ ರೀ. ಮತ್ತು ಅದ್ರ ಸಂಬಂಧ ಹಗ್ಲೊತ್ತು ಬಂದ್ರೆ ನೋಡ್ರಿ ಇಲ್ಲಿ ಹತ್ರನ ಹೋಗ್ಬೋದು. ಮತ್ತು ಗರಿಕೆದ್ದು ಹಾರ ಹಾಕ್ಯಾರ್ರಿ. ನಾವಂತೂ ಈ ಗಣಪತಿದು ಏನಂದ್ರೆ ಪಾದನ ಮುಟ್ಟಿ ನಮಸ್ಕಾರ ಮಾಡೋಕೆ ಸಿಕ್ತು, ಅಷ್ಟು ಹತ್ತಿರ ಹೋಗಿದ್ವಿ. ನೀವು ಕೂಡ ಬಂದ್ರೆ ಹುಬ್ಬಳ್ಳಿಗೆ ಬರ್ರಿ, ಬಂದು ನಮ್ಮ ಹುಬ್ಬಳ್ಳಿಯ ಒಂದಕ್ಕಿಂತ ಒಂದು ಚಂದವಾದ ಗಣಪತಿನ ನೋಡ್ಕೊಂಡು ಹೋಗ್ರಿ. ನೋಡ್ತಾ ಇರ್ಬೋದು ನೀವು, ಇಷ್ಟು ಹತ್ತಿರದಿಂದ ವಿಡಿಯೋ ಮಾಡೀನಿ ನಾನು. ನನಗಂತೂ ಭಾರಿ ಖುಷಿ ಆಯ್ತಪ್ಪ ನೋಡಿ. ಹುಬ್ಬಳ್ಳಿಯ ಚಾ ಮಹಾರಾಜ್ ನೋಡ್ರಿ, ಬೆಳ್ಳಿ ಪಾದನ ಮುಟ್ಟಿ ನಾನು ಕೂಡ ನಮಸ್ಕಾರ ಮಾಡಾತೀನಿ. ಭಾಳ ಮಸ್ತ್ ಐತಿ. ನಾವಂತೂ ಇಲ್ಲಿ ಬಂದು ಫುಲ್ ಎಂಜಾಯ್ ಮಾಡಿದ್ವಿ. ಫುಲ್ ಖಾಲಿ ಇತ್ತು. 6:30 ಮ್ಯಾಲೆ ನೋಡ್ರಿ ಭಾಳ ರಶ್ ಆಗ್ತೈತಿ. ನೆಕ್ಸ್ಟ್ ನೋಡ್ರಿ ಇಲ್ಲಿ ನಾವು ದುರ್ಗದ ಬೈಲು ಗಣಪತಿನ ನೋಡಕ್ಕೆ ಬಂದೀವಿ. ಇದು ಅಷ್ಟೇ ನೋಡ್ರಿ, ಮೇನ್ ರೋಡಿಗನ ಕಾಣಿಸ್ತೈತಿ ಈ ಗಣಪತಿ. ಬರ್ರಿ ಈಗ ಒಳಗೆ ಹೋಗೋಣ. ಹೊರಗಡೆ ನೋಡ್ರಿ ಎಷ್ಟು ಚಲೋ ಮಸ್ತ್ ಮಾಡ್ಯಾರ. ಇದೇನೋ ಒಂದು ಇದಕ್ಕೆ ಏನಪ್ಪ ಅಂತ ಹೇಳಿದ್ರೆ ರಾಜ್ಯದೊಳಗೆ ಹೊಂಟೇವಿ ಅನ್ನೋ ಫೀಲ್ ಬರ್ತೈತಿ. ಹೊರಗಡೆ ಥೀಮ್ ಅಂತೂ ಸೂಪರಾಗಿ ಮಾಡ್ಯಾರ ನೋಡ್ರಿ, ಭಾಳ ಚಲೋ ಅನಿಸ್ತೈತಿ. ನೋಡ್ರಿ, ಇದು ಹುಬ್ಬಳ್ಳಿಯ ದುರ್ಗದ ಬೈಲ್ ಗಣಪತಿ. ನೋಡ್ರಿ ಎಷ್ಟು ಮಸ್ತ್ ಮಾಡ್ಯಾರ. ಫುಲ್ ಅಂದ್ರೆ ಫುಲ್ ಇಂಟ್ರೆಸ್ಟಿಂಗ್, ನೋಡೋಕೆ ಭಾರಿ ಖುಷಿ ಆಗ್ತೈತಿ. ಇದು ಕೂಡ ಒಂದು ಹುಬ್ಬಳ್ಳಿಯ ಒಂದು ಆಕರ್ಷಣೀಯವಾದ ಗಣಪತಿ ಅಂತಲೇ ಹೇಳ್ಬೋದು. ಮೇನ್ ಆಗಿರುವ ಗಣಪತಿ ದುರ್ಗದ ಬೈಲ್ ಅಂದ್ರೆ ಹುಬ್ಬಳ್ಳಿಯ ದುರ್ಗದ ಬೈಲ್ ಗಣಪತಿ. ನೆಕ್ಸ್ಟ್ ನಾವು ಇವಾಗ ಇಲ್ಲಿ ಎಲ್ಲಿ ಹೊಂಟೇವಪ್ಪ ಅಂತ ಹೇಳಿದ್ರೆ ಬೆಳಗಾಂ ಗಲ್ಲಿ ರೀ, ಹುಬ್ಬಳ್ಳಿಯ ಬೆಳಗಾಂ ಗಲ್ಲಿ. ಆಲ್ಮೋಸ್ಟ್ ಕವರ್ ಮಾಡೇನ್ರಿ ನಾನು ಹುಬ್ಬಳ್ಳಿಯ ಗಣಪತಿಗಳನ್ನ. ಒಂದಕ್ಕಿಂತ ಒಂದು ಮಸ್ತ್ ಅದಾವು ನೋಡ್ರಿ.
ಇದು 6 ಕೈಗಳನ್ನು ಹೊಂದಿದೆ ನೋಡ್ರಿ. ಇದು ಕೂಡ ಸೂಪರ್ ಆಗೈತಿ. ನೆಕ್ಸ್ಟ್ ನಾವಿಲ್ಲಿ ಹುಬ್ಬಳ್ಳಿಕ ರಾಜ, ಇದು ಕೂಡ ಒಂದು ಇಂಟ್ರೆಸ್ಟಿಂಗ್ ಮತ್ತು ದೊಡ್ಡದಾಗಿರುವ ಹುಬ್ಬಳ್ಳಿಯ ಒಂದು ಆಕರ್ಷಣೀಯವಾದ ಗಣಪತಿ ಅಂತಲೇ ಹೇಳ್ಬೋದು. ಹುಬ್ಬಳ್ಳಿಕ ರಾಜ ನೋಡ್ರಿ, ವಾವ್ ಸೂಪರ್ ಆಗೈತಿ. ಇದು ನೋಡ್ರಿ, ಮೇಲ್ಗಡೆ ಎಲ್ಲ ಥೀಮನ್ನು ಮಸ್ತ್ ಐತಿ, ಗೋಲ್ಡನ್ ಮತ್ತು ಪಿಂಕ್ ಕಲರ್ದು ನೋಡೋಕೆ ಖುಷಿ ಆಗ್ತೈತಿ ನೋಡ್ರಿ. ಇದು ಕೈಯೊಳಗೆ ಗದೆಯನ್ನು ಹಿಡ್ಕೊಂಡೈತಿ. ಇದಕ್ಕೂ ಕೂಡ 4 ಕೈಗಳುಳ್ಳ ಗಣಪತಿ ಅಂತಲೇ ಹೇಳ್ಬೋದು. ಇದು ಕೂಡ 28 ಅಡಿ ಎತ್ತರವಾಗಿರುವ ಗಣೇಶನ ಮೂರ್ತಿ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೊಂದು ಬೋರ್ಡ್ ಇದೆ ನೋಡ್ರಿ ಫ್ರೆಂಡ್ಸ್, ನಾನು ಝೂಮ್ ಮಾಡಿ ಹಾಕೀನಿ, ನೀವು ಕೂಡ ನೋಡ್ಕೋಬೋದು. ತುಂಬ ಚೆನ್ನಾಗಿದೆ ನೋಡ್ರಿ. ಮೇಲ್ಗಡೆ ಎಲ್ಲ ಗೋಲ್ಡನ್ ಕಲರ್ ಮತ್ತು ಪಿಂಕ್ ಕಲರ್ ಕಾಂಬಿನೇಷನ್ ಸಖತ್ತಾಗೈತಿ. ಹಿಂದ್ಗಡೆ ಗೋಲ್ಡನ್ ಕಲರ್ ಸ್ಕ್ರೀನು ಸೂಪರಾಗಿ ಕಾಣಿಸ್ತೈತಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ನಾವು ಬಂದೀವಿ ಜವಳಿ ಸಾಲ್ ಗಣಪತಿ. ಇಲ್ಲೂ ಕೂಡ ಏನೋ ಒಂದು ದೃಶ್ಯನ ಮಾಡ್ಯಾರ್ರಿ. ಸಾಯಂಕಾಲ ಬಂದ್ರೆ ನಾವು ಎಲ್ಲನೂ ನೋಡ್ಬೋದು. ನೆಕ್ಸ್ಟ್ ಇದು ಸರಾಬ್ಕಟ್ಟಿ ಗಣಪತಿ ರೀ, ಹತ್ತಿ ಕಾಳು ಸಾಲ್ ಸರಾಬ್ಕಟ್ಟಿ ಅಂತಲೇ ಹೇಳ್ಬೋದು. ಇಲ್ಲಿನೂ ಮಸ್ತ್ ಮಾಡ್ಯಾರಿ. ಪಾಂಡುರಂಗಂದು ಒಂದು ಥೀಮ್ ಅಂದ್ರೆ ಸ್ಟೋರಿ ಮಾಡ್ಯಾರ. ಇದು ಕೂಡ ನೋಡ್ರಿ, ನಾವು ಏನೇ ದೃಶ್ಯ ನೋಡ್ಬೇಕಂತ ಹೇಳಿದ್ರೆ 6:30 ಮೇಲೆ ಬರ್ಬೇಕ್ರಿ. ಇಲ್ಲಿ ನಿಂದ್ರಾಕು ಜಾಗ ಇರಂಗಿಲ್ಲ, ಅಷ್ಟೊಂದು ರಶ್ ಇರ್ತೈತಿ. ಒಂದು 5 ನಿಮಿಷದ ಸ್ಟೋರಿ ಇರ್ತೈತ್ರಿ, ನೋಡಕ್ಕೆ ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತೈತಿ. ನಾವು ಲಾಸ್ಟ್ ಇಯರ್, ಅದಕ್ಕಿಂತ ಲಾಸ್ಟ್ ಇಯರ್ ವಿಡಿಯೋಸ್ ಎಲ್ಲ ನಾನು ಬೇಕಾದ್ರೆ ಎಂಡ್ ಸ್ಕ್ರೀನಿಗೆ ಹಾಕಿರ್ತೀನಿ ನೋಡ್ರಿ ನೀವು. ಆ ಟೈಪ್ ಎಲ್ಲ ಮಾಡಿರ್ತಾರೆ. ಈ ಸಲ ನನ್ನ ಮಗಳನ್ನ ಕರ್ಕೊಂಬಂದೇನಿ, ಹಂಗಾಗಿ ಭಾಳ ರಶ್ ಅನ್ನಿಸ್ತೈತೆ ಅಂತ ಹೇಳಿ ನಾವು ಹಗಲೊತ್ತ ಬಂದು ಜಸ್ಟ್ ಗಣಪತಿ ಅಷ್ಟ ವಿಡಿಯೋ ಮಾಡ್ಕೊಂಡು ಹೋದ್ವಿ. ಇದು ಸರಾಬ್ ಕಟ್ಟಿದ್ರಿ, 121 kg ಬೆಳ್ಳಿ ಗಣೇಶ ನೋಡ್ರಿ. ಇದು ಭಾಳ ಮಸ್ತ್ ಅನ್ನಿಸ್ತೈತೆ ನೋಡೋಕೆ. ವರ್ಷ ವರ್ಷ ಇದನ್ನೇ ಇಡ್ತಾರೆ, 121 kgಯ ಬೆಳ್ಳಿ ಗಣೇಶ. ಇದು ಮೂಷಿಕ, ಇದರ ಕಿವಿಯೊಳಗೆ ನಾವು ಏನು ಬೇಡ್ಕೊಂಡ್ರು ನಿಜ ಆಗ್ತೈತಿ ಅನ್ನೋ ಒಂದು ನಂಬಿಕೆ. ನೀವು ಕೂಡ ಬಂದರೆ ನಿಜವಾಗ್ಲೂ ಬೇಡ್ಕೊರಿ. ನೆಕ್ಸ್ಟ್ ಇದು ಶೀಲವಂತರ ಓಣಿ ರೀ. ಅದ್ರ ಪಕ್ಕನ ಸರಾಬ್ ಕಟ್ಟಿ ಏನೈತಲ್ರಿ, ಅದ್ರ ಪಕ್ಕನ ನೋಡ್ರಿ. ಇದು ಎಂಟ್ರೆನ್ಸನ್ನ ಎಷ್ಟು ಚಂದ ಮಾಡ್ಯಾರ, ಮಹಾದ್ವಾರನ. ಆ ಕಡೆ ಈ ಕಡೆ ಆನೆ ಮತ್ತು ನೋಡ್ರಿ ಇಲ್ಲಿ ದ್ವಾರ ಎಷ್ಟು ಚೆನ್ನಾಗಾಗಿದೆ. ಒಳಗಡೆ ಹೋಗೋಣ ಬರ್ರಿ, ಒಳಗಡೆ ಯಾವ ಥರ ಇದೆ ಅಂತ ಹೇಳಿ ನೋಡ್ಕೊಂಬರೋಣ. ಇಲ್ಲೇನೋ ನೋಡ್ರಿ, ಮಸ್ತ್ ಮಾಡ್ಯಾರ. ಇಲ್ಲೂ ಒಂದು ದೃಶ್ಯನ ಮಾಡ್ಯಾರಿ. ಇದು ಅಷ್ಟ 6:30 7 ಗಂಟೆಗೆ ಸ್ಟಾರ್ಟ್ ಆಗ್ತೈತಿ. ಇದು ಕೂಡ ಬೆಳ್ಳಿ ಗಣಪತಿ, 41 kgಯ ಬೆಳ್ಳಿ ಗಣೇಶ ಅಂತಲೇ ಹೇಳ್ಬೋದು. ಈ ಸ್ಟೋರಿ ಏನಾರ ನೋಡೋರಿದ್ರೆ ನಿಜವಾಗ್ಲೂ ನೀವು 7 ಗಂಟೆ ಸುಮಾರು ಬರ್ರಿ, ಬಂದ್ರೆ ಆರಾಮ್ ನೋಡ್ಕೊಂಡು ಹೋಗ್ಬೋದು. ಒಂದು 5 ನಿಮಿಷದ ಒಳಗೆ ಇರ್ತೈತ್ರಿ ಸ್ಟೋರಿ, ಮಸ್ತ್ ಇರ್ತೈತಿ.
ಇಲ್ಲೇ ಬರ್ದಾರ ನೋಡ್ರಿ, ಬೋರ್ಡ್ ಐತಿ. ಸಾರಿ, 41 ಅಲ್ರಿ, 40, ಹಾಂ ಸಾರಿ, 41 ಕೆಜಿಯ ಬೆಳ್ಳಿ ಗಣೇಶ ಮೂರ್ತಿ ಮತ್ತು 1 ಕೆಜಿ ಬಂಗಾರದ ಆಭರಣವನ್ನು ಹಾಕ್ಯಾರಂತ. ನೆಕ್ಸ್ಟ್ ಇಲ್ಲಿ ಇದು ಸಿಂಪಿಗಲ್ಲಿ ನೋಡ್ರಿ. ಇಲ್ಲೇ ಇಂಪಾರ್ಟೆಂಟ್ ನೋಡ್ರಿ, ಆಪ್ರೇಷನ್ ಸಿಂಧೂರ ಮಾಡ್ಯಾರ. ಹೆಂಗೈತಿ ಒಳಗೆ ಅಂತೇಳಿ ನೋಡ್ಕೊಂಬರೋಣ ಬರ್ರಿ. ನಂಗೂ ಅದ ನೋಡೋಕೆ ಕ್ಯೂರಿಯಾಸಿಟಿ ಐತಿ. ಬರ್ರಿ ಒಳಗೆ ಹೆಂಗೈತೆ ಅಂತ ನೋಡ್ಕೊಂಬರೋಣ. ಇಲ್ಲೇ ಬಾಜು ಒಂದು ಮಾರುತಿ ದೇವಸ್ಥಾನ ಐತಿ, ನಮಸ್ಕಾರ ಮಾಡಿ ನಾವಿಲ್ಲೇ ಹೊಂಟೇವಿ ನೋಡ್ರಿ. ಒಳಗೆ ಹೋಗೋಣ ಬರ್ರಿ, ಯಾವ ಥರ ಐತೆ ಅನ್ನೋದು ನೀವು ನೋಡ್ಕೊಂಬರ್ರಿ, ನಾನು ನೋಡ್ತೀನಿ. ಇದು ಅಷ್ಟೇ ರೀ, ಇದು ಬೆಳ್ಳಿ ಗಣೇಶನ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡ್ರಿ ಇಲ್ಲಿ ಎಷ್ಟು ಚಂದ ಮಾಡ್ಯಾರಪ್ಪ ಅಂತ ಹೇಳಿದ್ರೆ ಭಾಳ ಖುಷಿ ಆಗ್ತೈತಿ. ಇದನ್ನೆಲ್ಲ ನೋಡ್ಬೇಕಂತ ನಮಗೂ ಆಸೆ ಐತಿ, ಬಟ್ ನನ್ನ ಮಗಳಿಗೆ ಕರ್ಕೊಂಬಂದಿರೋದ್ರಿಂದ ಭಾಳ ಅಂದ್ರೆ ಭಾಳ ರಶ್ ಆಗ್ತೈತಿ ರೀ. ಹಾಗಾಗಿ ನಾವು ನಿಂದ್ರಾಕ ಹೋಗಲಿಲ್ಲ, ಜಸ್ಟ್ ಗಣಪತಿನ ಅಷ್ಟೆ ನೋಡ್ಕೊಂಡು ಹೊಂಟ್ವಿ. ನೋಡ್ರಿ ಇಲ್ಲೆಲ್ಲ ಆಪ್ರೇಷನ್ ಸಿಂಧೂರ ಹೆಂಗಾಗುತ್ತಂತೇಳಿ ನೋಡೋಕೆ ಕ್ಯೂರಿಯಾಸಿಟಿ ಐತಿ. ಇರಲಿ ನೋಡೋಣ, ಮತ್ತೇನಾರ ಆದ್ರೆ ಬರೋಣಂತ. ನೆಕ್ಸ್ಟ್ ಇದೆ ಲಾಸ್ಟ್ ಏನಪ್ಪ ಅಂತ ಹೇಳಿ ಇದು ತ್ರಿವೇಣಿ ಸಂಗಮದ ಮಾಡ್ಯಾರಿ, ಹಿರೇಪೇಟ್ ಹುಬ್ಬಳ್ಳಿ. ಬರ್ರಿ ಒಳಗೆ ಹೋಗೋಣ, ಹೆಂಗೈತೆ ಅಂತ ನೋಡ್ಕೊಂಬರೋಣ. ಇದು ಮ್ಯಾಲೆ ನೋಡಿದ್ರೆ ಏನೋ ಒಂಥರ ಇಂಟ್ರೆಸ್ಟಿಂಗ್ ಅನಿಸ್ತೈತಿ. ಬರ್ರಿ ಇದನ್ನೂ ಒಳಗಿಂದ ನೋಡ್ಕೊಂಬರೋಣ ಹೆಂಗೆ ಮಾಡ್ಯಾರ ತ್ರಿವೇಣಿ ಸಂಗಮ ಅಂಥೇಳಿ. ಇಂಥವೆಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ನೋಡೋಕೆ ಭಾರಿ ಖುಷಿ ಅನ್ನಿಸ್ತೈತಲ್ರಿ. ನೀವು ಯಾರೆಲ್ಲ ನೋಡಿರಿ ಅನ್ನೋದೊಂದು ಕಮೆಂಟ್ ಮಾಡಿರಿ. ನೋಡಿಲ್ಲ ಬರ್ರಿ ನಮ್ಮ ಹುಬ್ಳಿಗೆ ಬಂದು ಒಂದ್ಸರಿ ಇವೆಲ್ಲ ಗಣಪತಿ ನೋಡ್ಕೊಂಡು ಹೋಗ್ರಿ. ಬರೋಕ್ಕಾಗಲಿಲ್ಲ ಅಂದರೂ ನಡೀತೈತ್ರಿ. ನನ್ನ ವಿಡಿಯೋಸ್ನ ಫುಲ್ಲಾಗಿ ನೋಡ್ರಿ, ಗೊತ್ತಾಗ್ತೈತಿ ಎಲ್ಲೆಲ್ಲಿ ಯಾವ್ಯಾವ ಗಣಪತಿ ಇಟ್ಟಾರಂತ ಹೇಳಿ. ನೀವು ಆರಾಮಾಗಿ ನೋಡ್ಬೋದು, ಕ್ಲಿಯರಾಗಿ ತೋರ್ಸೇನ್ರಿ. ನೋಡ್ರಿ ಇಲ್ಲೆಲ್ಲ ನೀರು ಇಲ್ಲೇ ಬರ್ತಾವ ಅನ್ಸುತ್ತೆ. ಇದು ಕೂಡ ನೈಟ್ ಶೋ ಅಂತಲೇ ಹೇಳ್ಬೋದು. ನೋಡ್ರಿ ತ್ರಿವೇಣಿ ಸಂಗಮದ ಒಂದು ದೃಶ್ಯ ಮಾಡ್ಯಾರ, ಭಾಳ ಮಸ್ತ್ ಅನ್ನಿಸ್ತು ನನಗಂತೂ. ನೋಡಿ ಭಾರಿ ಖುಷಿ ಆಯ್ತಪ್ಪ. ಇದೆಲ್ಲ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತೀನಿ ಅಂದ್ರೆ ನನಗೂ ಖುಷಿ ಆಗ್ತೈತಿ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇನ್ನೊಂದು ಸಲ ಹೇಳ್ತೀನಿ ರೀ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನೆಕ್ಸ್ಟ್ ಇದು ಮಾದಾರ್ ಓಣಿ ಅಂತ ಹೇಳಿ ನೋಡ್ರಿ, ಲಾಸ್ಟ್ ಗಣಪತಿ ಇದು. ಇಲ್ಲಿನೂ ಕೂಡ ಇದು ಕೂಡ ದೊಡ್ಡದಾಗಿರುವ ಗಣಪತಿ ನೋಡ್ರಿ. ಈ ಸರಿ ಭಾರಿ ತುಂಬ ಚೆನ್ನಾಗಿ ಅನ್ಸತೈತಿ. ಇಲ್ಲೂ ಕೈಗೆ ಬೆಳ್ಳಿ ಕವಚನ ಹಾಕ್ಯಾರ ನೋಡ್ರಿ, ತುಂಬ ಚೆನ್ನಾಗಿ ಮಾಡಿದಾರೆ, ಇದನ್ನು ಮಸ್ತ್ ಮಾಡ್ಯಾರ.
ನೋಡ್ರಿ, ಈ ಕಡೆ ಎಲ್ಲ ಡೆಕೋರೇಷನ್ ತುಂಬ ಚಲೋ ಐತಿ, ಮಸ್ತ್ ಐತಿ. ಇದಾಗಿತ್ರಿ ನನ್ನ ಇವತ್ತಿನ ಗಣೇಶಗಳನ್ನು ತೋರಿಸುವ ಒಂದು ವ್ಲಾಗ್. ನೀವು ಕೂಡ ನೋಡಿದ್ರಿ, ಖುಷಿಯಾಗಿರಿ ಅನ್ಕೊತೀನಿ. ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸಿಗೆ ಶೇರ್ ಮಾಡಿರಿ. ಆವಾಗಲೇ ನಾನು ಸ್ಯಾರಿ ವೇರ್ ಮಾಡಿದ್ನಲ್ರಿ, ಅದರದ್ದೊಂದು ಬ್ಯಾಕ್ ಡಿಸೈನ್ ಅಂತಲೇ ಹೇಳ್ಬೋದು. ನಿಮ್ಗೊಂದು ಐಡಿಯಾ ಇರಲಿ ಅಂತ ಕಳಿಸಿ.
ಎಲ್ಲರಿಗೂ ಗುಡ್ ಸ್ವೀಟ್
ನೋಡ್ರಿ, ನೈಟ್ ಆಯಿತು, ಊಟ ಮಾಡಿ ನಾವು ಮಲ್ಕೊಳ್ತಾ ಇದ್ದೀವಿ. ಎಲ್ರಿಗೂ ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್. ಮತ್ತೆ ಸಿಗ್ತೀನಿ ರೀ, ಅಲ್ಲಿವರೆಗೂ ಬಾಯ್.